ಒಳಗೆ ಹೋಗಿ ಒಂದು ಕಪ್ಪು ನೀರನ್ನಾದರೂ ಕುಡಿದು ಮಲಗೋಣ ಬನ್ನಿ.
ಅಣ್ಣ ಅತ್ತಿಗೆ.
ಬಾರಪ್ಪ ರಾಜು, ಈಗ ಬಂದೇನು?
ಹೌದಣ್ಣ, ಈಗ ಬಂದೆ.
ಅಣ್ಣ ಅತ್ತಿಗೆ, ರಾಜು ಬಂದಿದ್ದಾನೆ, ಬನ್ನಿ.
ತಮ್ಮ ರಾಜು, ಈಗ ಬಂದೇನಪ್ಪ?
ಹೌದಣ್ಣ, ಇದೇ ಸಾಯಂಕಾಲ ಆರರ ಟ್ರೈನಿಗೆ ಬಂದೆ.
ನಿನ್ನ ನೌಕರಿಯ ವಿಷಯ ಏನಾಯಿತಪ್ಪ, ಏನಾಯಿತು?
ನಮ್ಮ ಮನೆ ದೇವರ ನಮ್ಮ ಮನೆ ದೇವ ಕುಲ ದೇವರಾದ ದಯದಿಂದ ಇಂಟರ್ವ್ಯೂಲ್ಲಿ ಪಾಸ್ ಆಗಿದ್ದೇನೆ. ಆದರೆ
ಮೈದುನ, ಆದರೆಂಬ ನಿಟ್ಟುಸಿರೇಕಪ್ಪ?
ಅತ್ತಿಗೆ ಒಂದು ಸಾವಿರ ಹಣ ಕಡಿಮೆ ಆಗಿದೆ. ಒಂದು ಸಾವಿರ ಹಣ ಕೊಡದೆ ಹೋದರೆ ನಾವು ಕೊಟ್ಟ ಒಂದು ಲಕ್ಷ ಡೊನೇಷನ್ ಸಹ ಕೊಡುವುದಿಲ್ಲವೆಂದು ಮೇಲಿನ ಅಧಿಕಾರಿಗಳು ಹೇಳಿ ಕಳಿಸಿದ್ದಾರೆ. ಅದು ಅಲ್ಲದೆ ನನಗೆ ನೌಕರಿ ಸಹ ಕೊಡುವುದಿಲ್ಲವೆಂದು ಹೇಳಿ ಕಳಿಸಿದ್ದಾರೆ.
ಮೊದಲೇ ಒಂದು ತುತ್ತು ಅನ್ನ ಗಂಜಿಗೆ ಸಹ ಗತಿ ಇಲ್ಲದಂತೆ ಆಗಿದೆ. ಇಂಥ ಸಮಯದಲ್ಲಿ ಒಂದೇ ಒಂದು ಸಾವಿರ ಹಣ ಎಲ್ಲಿಂದ ತಂದು ಕೊಡುವುದು ತಮ್ಮ, ಎಲ್ಲಿಂದ ತಂದು ಕೊಡುವುದು?
ಅಳಬೇಡಣ್ಣ, ಅಳಬೇಡ. ಈ ನಿನ್ನ ಅರ್ಜುನನ ಉಸಿರಿರುವರೆಗೂ ಎಲ್ಲಿಯಾದರೂ ಜೀತದಾಳಾಗಿ ದುಡಿದು ಹಣ ತಂದೆ ತರುತ್ತೇನೆ. ಯಾವ ಕಾಲಕ್ಕೂ ನಿಮಗೆ ತೊಂದರೆ ಆಗದಂತೆ ಅಣ್ಣ ಅತ್ತಿಗೆರನ್ನು ನೋಡಿಕೊಂಡು ಹೋಗುತ್ತೇನೆ.
ಅರ್ಜುನ, ಹಿಂದೆ ಇಂಟ್ರಿಗೆ ಹೋಗಬೇಕಾದರೆ ಮನೆಯಲ್ಲಿರುವ ಎಲ್ಲ ದವಸ ಧಾನ್ಯಗಳನ್ನು ಮಾರಿ ಇದ್ದ ಏಳು ಎಕರೆವನ್ನು ಜಮೀನು ಆ ಶ್ರೀಮಂತ ಪ್ರತಾಪನಿಗೆ ಬಡ್ಡಿಯಲ್ಲಿ ಹಾಕಿ ನಮ್ಮ ರೈತಾಪಿ ಮಾಡುವ ಎರಡು ಎತ್ತುಗಳನ್ನು ಸಹ ಕೂಡ ಮಾರಿದ್ದೇವೇನಪ್ಪ, ಮಾರಿದ್ದೇವೆ.
ಅಣ್ಣ
ಅದು ಅಲ್ಲದೆ ನಾವು ವಾಸಿಸುತ್ತಿರುವ ಅದೃಷ್ಟ ಮನೆಯನ್ನು ಆ ಪ್ರತಾಪನಿಗೆ ಅಡವನ್ನು ಇಟ್ಟಿದ್ದೇವಪ್ಪ, ಅಡವನ್ನು ಇಟ್ಟಿದ್ದೇವೆ.
ಅಣ್ಣ
ಇನ್ನೊಂದು ಸಾವಿರ ಹಣ ಎಲ್ಲಿಂದ ತರುವುದಪ್ಪ, ಎಲ್ಲಿಂದ ತರುವುದು?
ಅಣ್ಣ,
ರಾಜು, ಹಣ ತುಂಬೋದಕ್ಕೆ ಸ್ವಲ್ಪ ಕಾಲ ಅವಕಾಶ ಆದ್ರೂ ಇದೆಯಾ?
ಕಾಲಾವಕಾಶ ಇಲ್ಲ ಅತ್ತಿಗೆ, ಈಗಲೇ ಹತ್ತರ ಟ್ರೈನಿಗೆ ಹೋಗ್ಬೇಕು. ನಾಳೆ ಬೆಗ್ಗೆ ಸರಿಯಾಗಿ ಆಫೀಸಿಗೆ ಹಣ ಕಟ್ಟಬೇಕು. ಹಣವನ್ನು ಕಟ್ಟದಿದ್ದರೆ ನಾವು ಮಾಡಿದ ವ್ಯರ್ಥವಾಗುತ್ತದೆ.
ದೇವಾ ಬಸವೇಶ್ವರ, ಎಂತ ಸಂಕಟ ಸಮಯವನ್ನು ತಂದಿಪ್ಪ ಈ ಬಡವನ ಬಾಳಿನಲ್ಲಿ. ಹಗ್ಗ ಹಿಡಿದರೆ ಹಾವಾಗುತ್ತದೆ, ಅಮೃತ ಲೇಪಿಸಿದರೆ ವಿಷವಾಗುತ್ತದೆ ತಂದೆ, ವಿಷವಾಗುತ್ತದೆ. ಎಂತ ದುರ್ಘಟ ಸಮಯವನ್ನು ತಂದೆ ತಂದೆ. ಒಂದು ಸಾವಿರ ಬೆಲೆ ಬಾಳುವ ವಸ್ತು ಏ ಈ ಬಡವನಲ್ಲಿ ಏನಿದೆ ತಂದೆ, ಏನಿದೆ? ಒಂದೇ ಒಂದು ಸಾವಿರ ಬೆಲೆ ಬಾಳುವ ವಸ್ತು ಇದೆ ಬಡವನಲ್ಲಿ ಇದೆ. ಮಂಜುಳಾ,
ಹೇಳಿ ಸ್ವಾಮಿ.
ಪತಿಯೇ ಪರಮಾತ್ಮನೆಂದು ನೀನು ನನ್ನನ್ನು ತುಂಬಾ ಪ್ರೀತಿಸುತ್ತಿದ್ದಲ್ಲವೇ?
ಹೌದು ಸ್ವಾಮಿ. ಯಾಕ್ರಿ ಎಂದಿಲ್ಲದ ಇವತ್ತು ನಿಮ್ಮ ಬಾಯಿಂದ ಇಂಥ ಮಾತುಗಳೇ? ನೋಡಿ, ನಿಮ್ಮ ಕಣ್ಣಲ್ಲಿ ನೀರು ಬಂದ್ರೆ ನನ್ನ ಕಣ್ಣಲ್ಲಿ ರಕ್ತನೇ ಬರುತ್ತೆ. ನೋಡಿ, ನೀವೇ ನನ್ನ ಪ್ರಾಣ ಅಂತ ನಂಬಿದವಳು ನಾನು.
ಅಷ್ಟೊಂದು ನಿನ್ನ ಗಂಡನ ಮೇಲೆ ಪ್ರೀತಿ ಇದ್ದರೆ ಇದೇ ನಿನ್ನ ಗಂಡನನ್ನು ಮಾತು ನಡೆಸಿಕೊಡ್ತೀಯ ಮಂಜುಳಾ?
ಹೇಳಿ ಸ್ವಾಮಿ, ನೀವೇ ನನ್ನ ಪ್ರಾಣ. ನಿಮ್ಮ ಸಂತೋಷಕ್ಕಾಗಿ ಅದ್ಯಾವ ಮಾತಾಡಿಸ್ಕೊಡ್ಬೇಕು ಅಂತ.
ಹಾಗಾದರೆ ಮಂಜುಳಾ, ನಮ್ಮ ತಮ್ಮನ ನೌಕರಿಯ ಸಲುವಾಗಿ.
ಏನು, ತಮ್ಮನ ನೌಕರಿಯ ಸಲುವಾಗಿ? ಹೇಳ್ರಿ, ನಾನೇನ್ ಮಾಡ್ಬೇಕು?
ಮಂಜುಳಾ, ಏನೆಂದು ಕೇಳಲಿ, ಏನೆಂದು ಹೇಳಲಿ? ಬಡವನ ಬಾಳಿನಲ್ಲಿ ಇಂಥ ಸಂಕಟವೇ? ನನ್ನ ತಮ್ಮನ ನೌಕರಿಯ ಸಲುವಾಗಿ ಮಂಜುಳಾ, ಇದೇ ನಿನ್ನ ಮಾಂಗಲ್ಯ. ಮೂಗಿನಲ್ಲಿರುವ ಮೂಗುತಿ ಬಿಚ್ಚಿಕೊಡು ಮಂಜುಳಾ, ಬಿಚ್ಚಿಕೊಡು ಮಂಜುಳಾ.
ಸ್ವಾಮಿ,
ಬೇಡ ಬೇಡ.
ಸ್ವಾಮಿ, ಏನಿಗೆ ಸೌಭಾಗ್ಯವೆಂದ್ರೆ ಈ ತಾಳಿ ಮೂಗುತಿ ಅದನ್ನೇ ಬಿಚ್ಚಿಕೊಡು ಅಂತ ಹೇಳ್ತಾ ಇದ್ರಲ್ಲ, ಇದೊಂದು ಮಾತನ್ನು ಬಿಟ್ಟು ಬೇರೆ ಮಾತನ್ನು ಹೇಳ್ರಿ. ನಿಮ್ಮ ಕಾಲು.
ಮಂಜುಳಾ, ಇದೇ ನಿನ್ನ ಮಗುನಂತಿರುವ ಮಗನಂತಿರುವ ಮೈದುನ ಭವಿಷ್ಯದಕ್ಕಿಂತಲೇ ಈ ನಿನ್ನ ಮಾಂಗಲ್ಯ ಸರವು ಮೂಗುತಿ ಎತ್ತವೇ. ನನ್ನ ತಮ್ಮ ನೌಕರಿಯಾದರೆ ಇಂಥ ಹತ್ತು ಮಾಂಗಲ್ಯದ ಸರ, ಇಂಥ ಹತ್ತು ಮೂಗುತಿಯನ್ನು ಕೊಡಿಸುತ್ತೇನೆ. ಒಟ್ಟಿನಲ್ಲಿ ನನ್ನ ತಮ್ಮ ದೊಡ್ಡ ಅಧಿಕಾರಿಯಾಗಿ ಸುಖದಿಂದಲೇ ನಗು ನಗುತ್ತ ಇರಬೇಕೆನ್ನುವುದು ನನ್ನ ಆಸೆ ಮಂಜುಳಾ, ನನ್ನ ಆಸೆ.
ಬೇಡಣ್ಣ ಬೇಡ, ತುತ್ತು ಮಾಡಿ ಉಣಿಸಿ ತಿನ್ನಿಸಿ ಬೆಳೆಸಿದ ಮಾಂಗಲ್ಯ ಹೆತ್ತ ತಯಾರಿಗಿಂತ ಮಿಗಿಲಾದ ನನ್ನ ಅತ್ತಿಗೆ ಮಾಂಗಲ್ಯ ಮೂಗುತಿ ಮಾರಿ ಈ ತಮ್ಮನಿಗೆ ಹಣ ಕೊಡುದು ಬೇಡಣ್ಣ ಬೇಡ.
ತಪ್ಪ, ಸಮಯ ಅನುಸಾರವಾಗಿ ಅದೃಷ್ಟದ ಬಾಗಲ ಒಂದೇ ಒಂದು ಸರು ತೆಗೆದಿರುತ್ತದೆ ತಮ್ಮ, ಒಂದೇ ಒಂದು ಸರು ತೆಗೆದಿರುತ್ತದೆ. ಅದು ತೆರೆದಾಗಲೇ ಸೇರಿಕೊಳ್ಳುವರು ಬುದ್ಧಿವಂತರ ಲಕ್ಷಣಪ್ಪ, ಬುದ್ಧಿವಂತರ ಲಕ್ಷಣ. ಮಂಜುಳಾ, ಒಂದು ಏಳು ನಿನ್ನ ಕೊರಳಲ್ಲಿರುವ ಮಾಂಗಲ್ಯ ಮುಚ್ಚಿಕೊಳ್ಳದಿದ್ದರೆ ಇದೇ ನಿನ್ನ ಗಂಡನ ಮೇಲೆ ಆಣೆ ಆಗುತ್ತದೆ ಮಂಜುಳಾ.
ಆಯ್ತು ಸ್ವಾಮಿ, ಆಯ್ತು, ಈಗಲೇ ಕೊಡ್ತೀನಿ. ಬಾರಪ್ಪ ಮೈದುನ, ಈ ಮಾಂಗಲ್ಯ ತೆಗೆದುಕೋ.
ಅತ್ತಿಗೆ
ಮಾಂಗಲ್ಯವೆಂಬ ಸರವು ಶ್ರೀಮತಿಗೆ ಸಿರಿಯವರವು, ಮಾಂಗಲ್ಯವೆಂಬ ಸರವು ಶ್ರೀಮತಿಗೆ ಸಿರಿಯವರವು, ಸಿಂಧೂರ ಅವಳ ಉಸಿರು, ಅಲ್ಮುಡಿಗೆ ಪತಿಯ ಹೆಸರು, ಮುತ್ತೈದೆ ಎಂಬ ಪದವೇ ಎಲ್ಲಾದ ಅವಳ ಬಡವೆ, ಮುತ್ತೈದೆ ಎಂಬ ಪದವೇ ಎಲ್ಲಾದ ಅವಳ ಬಡವೆ, ಮಾಂಗಲ್ಯವೆಂಬ ಸರವು ಶ್ರೀಮತಿಗೆ ಸಿರಿಯವರವು, ಸಿಂಧೂರ ಅವಳ ಉಸಿರು, ಅಂಬುದಿಗೆ ಪತಿಯ ಹೆಸರು.
ಅಣ್ಣ, ಅತ್ತಿಗೆ.
ಬನ್ನಿಪ್ಪ, ಒಳಗಡೆ ಬನ್ನಿ.